Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ನಾನು ಇಲ್ಲಿ ಜೀರಾ ವಾಟರ್ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಮತ್ತು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಎಲ್ಲ ಹಾಕ್ಬಿಟ್ಟು ಒಂದು ಮೂರು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ತೀನಿ. ಜೀರಾ ವಾಟ್ರ್ ತೊಗೊಳೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಬೆಳಗ್ಗೆನೇ ಜೀರಾ ವಾಟ್ರು ತುಂಬ ಒಳ್ಳೆಯದು. ನಮಗೆ ಬ್ಲಾಟಿಂಗ್ಗೆ ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಮತ್ತು ವೆಯ್ಟ್ ಲಾಸ್ಗೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ನಾನು ಬೆಳಗ್ಗೆನೇ ಜೀರಾ ವಾಟ್ರ್ ತೊಗೋತೀನಿ. ಸೊ ಇದನ್ನು ಇವಾಗ ಎರಡು ಮಗ್ಗಲ್ಲಿ ಸೋಸ್ಕೊಂಡಿದ್ದೀನಿ. ಸೊ ಒಂದು ನನಗೆ ಅಂತ, ಒಂದು ನಮ್ಮ ಯಜಮಾನ್ರಿಗೆ. ನಮ್ಮ ಡೇ ಸ್ಟಾರ್ಟ್ ಆಗೋದು ಹೀಗೇನೆ. ಸೊ ಡಯಟ್ ನಾನು ಒಬ್ಬಳೇ ಮಾಡ್ತಾ ಇರೋದು, ಅವ್ರು ಅವ್ರು ಮಾಡ್ತಾ ಇಲ್ಲ. ಅದಾದಮೇಲೆ ನಾನು ಡಿಟಾಕ್ಸ್ ವಾಟರ್ ಡ್ರೈ ಪ್ರಿಪೇರ್ ಮಾಡ್ಕೋತೀನಿ. ಸೊ ಡೈಲಿ ಅದದೇ ತೋರಿಸ್ತಾರೆ ಅಂತ ಅನ್ಕೋಬೇಡಿ. ಸೊ ಡಿಟಾಕ್ಸ್ ವಾಟ್ರಿಗೆ ಸ್ವಲ್ಪ ನೀರು ಮತ್ತು ಕುಕುಂಬರು, ಒಂದು ಇಂಚು ಶುಂಠಿ, ಪುದೀನ, ಹಾಗೆ ನಿಂಬೆಹಣ್ಣು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ ನೋಡಿ, ಅದು ಕೂಡ ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆನೇ ಡಿಟಾಕ್ಸ್ ವಾಟರ್ ಪ್ರಿಪೇರ್ ಮಾಡಿಕೊಂಡ್ರೆ ನನಗೆ ಎಂಟೈರ್ ಡೇಗೆ ನೀರಿಗೆ ಏನು ಬೇಕು ನೋಡಿ ಅದು ರೆಡಿ ಇರುತ್ತೆ. ನನಗೆ ಬೆಳಗ್ಗೆನೇ ನೀರು ಬೇಕು ಅಂತಂದರೆ ಬೇರೆ ನೀರು ಕುಡಿಯೋದು ತಪ್ಪುತ್ತೆ. ಹಂಗಾಗಿ ನಾನು ಬೆಳಗ್ಗೆನೇ ಇದನ್ನು ರೆಡಿ ಮಾಡಿ ಇಟ್ಕೊತೀನಿ. ಇದಾದಮೇಲೆ ನಾನು ಓವರ್ ನೈಟ್ ಓಟ್ಸ್ ಏನು ಪ್ರಿಪೇರ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಬ್ರೇಕ್ಫಾಸ್ಟ್ಗೆ ತೊಗೋತೀನಿ. ನಮ್ಮ ಯಜಮಾನ್ರಿಗೆ ಓಟ್ಸ್ ಪೊಂಗಲ್ ಮಾಡಿದೆ, ಬಟ್ ಅದು ನಾನು ಶೇರ್ ಮಾಡೋಕ್ಕಾಗಿಲ್ಲ. ತುಂಬ ರೆಸಿಪೀಸು ಶೇರ್ ಮಾಡೋದಕ್ಕಾಗೋದೇ ಇಲ್ಲ, ಯಾಕಂದರೆ ಎಂಟೈರಾಗಿ ಶೂಟ್ ಮಾಡಬೇಕು, ವೀಡಿಯೋ ಮಾಡಬೇಕು ಮತ್ತು cooking ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಓವರ್ನೈಟ್ ಓಟ್ಸಿಗೆ ಸ್ವಲ್ಪ ಪಪ್ಪಾಯ ಕಟ್ ಮಾಡ್ಕೊಂಡಿದ್ದೆ, ಹಾಗೆ ಸೀಡ್ಸ್ ಸೋಕ್ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟು. ನಿಮ್ಗೆ ಬೇಕಾದರೆ ಸ್ವಲ್ಪ ಸಿನಿಮನ್ ಪೌಡರ್ ಅಥವಾ ಏನು ಹೇಳ್ತಾರೆ ಹನಿ ಕೂಡ ನೀವು ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಹನಿ ಎಲ್ಲ ಹಾಕ್ಕೊಂಡು ತಿಂದರೆ ನಿಮಗೆ ಇನ್ನೂ ಸ್ವೀಟ್ನೆಸ್ ಇರುತ್ತೆ. ನನಗೇನು ಬೇಡ, ಆಲ್ರೆಡಿ ಪಪ್ಪಾಯ ಎಲ್ಲ ಹಾಕಿರೋದ್ರಿಂದ ಪಪ್ಪಾಯಲ್ಲೇ ಸ್ವೀಟ್ನೆಸ್ ಇರುತ್ತೆ. ನೀವು ಬೇಕಾದ್ರೆ ಫ್ರೂಟ್ಸ್ ಚೇಂಜ್ ಮಾಡ್ಕೋಬೋದು, ಆ್ಯಪಲ್ ಹಾಕ್ಕೋಬೋದು, ಬನಾನಾ ಹಾಕ್ಕೋಬೋದು, ಪೈನಾಪಲ್ ಕೂಡ ಹಾಕ್ಕೊಂಡು ತೊಗೋಬೋದು. ನಿಮ್ಗೆ ಇಷ್ಟ ಬಂದಿದ್ದು ಯಾವ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಳಿ. ಇದಾದಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಇಲ್ಲಿ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಲಂಚ್ಗೆ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಕಡಲೆ ಕಾಳು, I mean Kabul ಕಡಲೆ ನೀರಲ್ಲಿ ನೆನೆಸಿಟ್ಟೆ. ಇವಾಗ ಮೊದಲಿಗೆ ಅದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ವಿಸಿಲ್ ಹೊಡೆಸ್ಕೊತೀನಿ. ಸೊ ಇದು ಓವರ್ ನೈಟ್ ಸೋಕ್ ಮಾಡಿದ್ದೆ ಕಾಬೂಲ್ ಕಡಲೆ, ಅದನ್ನೇ ಇವಾಗ ಹಾಕ್ಬಿಟ್ಟು ಕುಕ್ಕರ್ಗೆ ಒಂದು ಸ್ವಲ್ಪ ನೀರನ್ನ ಕೂಡ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ನಮಗೆ ಎಷ್ಟಾಗುತ್ತೆ ನೋಡಿ, ಆದಷ್ಟು ಕಾಳು ತರಕಾರಿ ತಾನೇ ಜಾಸ್ತಿ ತಿಂದರೆ ಬಾಡಿಯಲ್ಲಿರೋ ಫ್ಯಾಟ್ ಪರ್ಸ್ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಟ್ರೈ ಮಾಡ್ತೀನಿ ಕಾಳು ಮತ್ತು ತರಕಾರಿ ಎಲ್ಲ ತೊಗೊಳಕ್ಕೆ ಆದಷ್ಟು. ಹಾಗೆ ಒಂದು ದಿವಸಕ್ಕೆ ಪ್ರೋಟೀನ್ಸ್ ಕೂಡ ತುಂಬ ಅವಶ್ಯಕತೆ. ಹತ್ರ ಪ್ರೋಟೀನ್ ಪೌಡರ್ ಏನಾದರೂ ಇದ್ದರೆ ಅದನ್ನು ತೊಗೊಳ್ಳಿ. ಸೊ ಪ್ರೋಟೀನ್ ಹೇಗೆ ತೊಗೋಬೇಕು ಅಂತ ಅಂದರೆ ನಮ್ಮ ವೇಟ್ ಏನಿದೆ ನೋಡಿ ಆ ಥರ ಈಕ್ವಲ್ ತೊಗೋಬೇಕು. ಅಂದರೆ ಒಂದು ಕೆ ಜಿಗೆ ಒಂದು ಗ್ರಾಮ್ ಪೌಡರ್ ರೀತಿ ತೊಗೋಬೇಕಾಗುತ್ತೆ.
ಸೊ ಈಗ ಕಾಬೂಲ್ ಕಡಲೆಗೆ ನಾನು ಮಸಾಲೆನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಟೊಮೆಟೊ ಇಷ್ಟನ್ನೆಲ್ಲ ನಾನು ಬಾಣಲೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ತಾ ಇದ್ದೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಪ್ರೋಟೀನ್ ಪೌಡರ್ ಬಗ್ಗೆ ಹೇಳ್ತಾ ಇದ್ದೆ, ವೇ ಪ್ರೋಟೀನ್ ತೊಗೋಬೋದು. ಸೊ ನಾನು ಮೊದಲು ತೊಗೋತಾ ಇದ್ದೆ ವೇ ಪ್ರೋಟೀನು. ಹಂಗಿಲ್ಲ ಅಂದರೆ ನೀವು ಚಿಕನ್ ತೊಗೋಬೋದು, ಎಗ್ಸ್ ತೊಗೋಬೋದು, ಪನ್ನೀರ್ ತೊಗೋಬೋದು, ಟೋಫು ತೊಗೋಬೋದು. ಸೊ ಇದೆಲ್ಲ ಪ್ರೋಟೀನೇ. ಸೊ ಹಾಗೆ ಕಾಬೂಲ್ ಕಡಲೆ, ಕಡಲೆಕಾಳು, ಸೊ ಇದನ್ನು ಇದರಲ್ಲೆಲ್ಲ ಪ್ರೋಟೀನ್ಸ್ ಇರುತ್ತೆ. ಸೊ ಪರ್ಸಂಟೇಜ್ ನಮಗೆ ಜಾಸ್ತಿ ಬೇಕು, ಡೈಲಿ ನಾವು ಇದನ್ನು ತಿನ್ನೋಕ್ಕಾಗೋದಿಲ್ಲ, ಹಂಗಾಗಿ ಪೌಡರ್ಸ್ ಸಪ್ಲಿಮೆಂಟ್ಸ್ ತೊಗೊಳ್ಳೋದು. ಈಗ ನಾನು ಇದಕ್ಕೆ ಲವಂಗ ಮತ್ತು ಚಕ್ಕೆನ ಕೂಡ ಹಾಕ್ತಾಯಿದ್ದೀನಿ. ಸೊ ಮಸಾಲೆಗೆ ನಾವು ತಿನ್ನೋದು ಓಟ್ಸ್ ಓಟ್ಸ್ನೇ ತಿಂತಾ ಇರೋದು, ಬಟ್ ಸ್ವಲ್ಪ ಯಮ್ಮಿಯಾಗಿ ತಿನ್ನೋಣ ಅಂತ. ಆ್ಯಕ್ಚುಲಿ ನಾನು ಪಾಸ್ಟ್ ಟೂ ಡೇಸಿಂದ ಓಟ್ಸ್ ರೆಸಿಪಿ ಮಾಡ್ತಾ ಇರೋದ್ರಿಂದ ಇವತ್ತು ಓಟ್ಸ್ ಬೇಡ ಅಂತ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಓಟ್ಸ್ ಕಂಪಲ್ಸರಿ ತೊಗೋತೀನಿ. ಸೊ ಮಧ್ಯಾಹ್ನಕ್ಕೆ ನಾನು ಇಲ್ಲಿ ಮುದ್ದೆ ಮಾಡಿ ಸಾರು ಮಾಡಿ ಮುದ್ದೆ ತಿನ್ನೋಣ ಅಂತ ಅಂದ್ಕೊಂಡು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ತುಂಬ I mean ಮೈಲ್ಡಾಗಿ ತಿನ್ನೋಕ್ಕೆ ಶುರು ಆದರೆ ಒಂದು ಸ್ಟೇಜಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಸಾಕಪ್ಪ ಡಯಟು ಬೇಡ ಏನೂ ಬೇಡ ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ನಾನು ಮಧ್ಯದ್ರಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಕೂಡ ಮಾಡ್ಕೋತೀನಿ. ಈಗ ಇದಕ್ಕೆ ನಾನು ಖಾರದ ಪುಡಿ ಮತ್ತು ಧನಿಯಾ ಪೌಡರ್ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಡ್ರೈ ಫ್ರೈ ಸಾರಂತೂ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಖಂಡಿತ ಒಂದು ಸತಿ ಟ್ರೈ ಮಾಡಿ. ಸೊ ಇದನ್ನೆಲ್ಲ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಸಾರಿಗೆ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು. ಇವತ್ತು ಕಾಬೂಲ್ ಕಡಲೆಗೆ ಬದನೆಕಾಯಿ ಹಾಕ್ಬಿಟ್ಟು ಸಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇರುವಂಥದ್ದು. ಸೊ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ ಬದನೆಕಾಯಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಆಲೂಗಡ್ಡೆ ಹಾಕ್ಕೊಳ್ಳಿ. ಸೊ ನಾನು ಡಯಟ್ ಇರೋದ್ರಿಂದ ಆಲೂಗಡ್ಡೆ ಹಾಕಿಲ್ಲ. ಮತ್ತು ಆಲೂಗಡ್ಡೆ ಹಾಕಿದರೆ ಅದನ್ನು ತಿನ್ನಬೇಕು ಅಂತ ಅನಿಸುತ್ತೆ, ಹಂಗಾಗಿ ನಾನು ಹಾಕಿಲ್ಲ. ಈ ಕಡೆ ಬದನೆಕಾಯಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಮಸಾಲೆ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೆ ನೋಡಿ, ಅದಕ್ಕೊಂಚೂರು ಕಡಲೆಪಪ್ಪು ಹಾಕ್ಬಿಟ್ಟು ರುಬ್ಬಿಟ್ಟು ಮಸಾಲೆನ ಇದಕ್ಕೆ ಸೇರಿಸ್ಕೊತಾ ಇರೋದು. ಈಗ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಆದಮೇಲೆ ಹೇಗೂ ನಾನು ಫ್ರೈ ಮಾಡಿರುವಂಥ ಮಸಾಲೆನೇ ಅಲ್ವಾ, ಹಂಗಾಗಿ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ.
ಸೊ ಇವಾಗ ಇದಕ್ಕೆ ನಾನು ಡೈರೆಕ್ಟಾಗಿ ನೀರನ್ನ ಸೇರಿಸ್ತೀನಿ ಸ್ವಲ್ಪ. ಮಸಾಲೆ ಎಲ್ಲ ನಾನು ಯಾವ ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡಿದ್ದೆ ನೋಡಿ, ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೇಯಲಿ ಅಂತ ಒಂದು ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಟ್ಬಿಡ್ತೀನಿ. ಬದನೆಕಾಯಿ ಹೇಗೂ ಬೇಯಬೇಕಿತ್ತು. ಇದು ಒಂಚೂರು ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇದಕ್ಕೆ ನಾನು ಕಾಬೂಲ್ ಕಡಲೆ ಆಲ್ರೆಡಿ ಬೇಯಿಸಿಟ್ಟಿದ್ದೆ ಅಲ್ಲ, ಅದನ್ನು ಇದರಲ್ಲಿ ಸೇರಿಸ್ತೀನಿ. ನಾನು ಇನ್ನೂ ಉಪ್ಪು ಹಾಕಿಲ್ಲ, ಯಾಕಂದರೆ ಕಾಬೂಲ್ ಕಡಲೆ ನೀರು ಕೂಡ ಸೇರಿಸ್ತಾ ಇರೋದ್ರಿಂದ ಹೇಗೂ ಕಾಬೂಲ್ ಕಡಲೆಗೆ ಉಪ್ಪು ಹಾಕಿದ್ದೆ. ಸೊ ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ನಾನು ನೀರು I mean ಉಪ್ಪೇನು ಹಾಕಿಲ್ಲ. ಸೊ ಇವಾಗ ನೀರು ಸಮೇತನೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಮಾತ್ರ ಕಾಬೂಲ್ ಕಡಲೆ ಎತ್ತಿಟ್ಕೊಂಡೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಕುದಿ ಬಂದರೆ ಸರಿ ಹೋಗುತ್ತೆ. ಈಗ ಸ್ವಲ್ಪ ಕಾಬೂಲ್ ಕಡಲೆ ತೊಗೊಂಡಿದ್ದೆಲ್ಲ, ಅದಕ್ಕೆ ಈರುಳ್ಳಿ ಮತ್ತು ಒಂದು ಟೊಮೆಟೊ, ಕ್ಯಾರೆಟು ಹಾಗೆ ಕುಂಬರ್ ಸೌತೆಕಾಯಿ ಹಾಕ್ಕೊಂಡು ಇಲ್ಲಿ ಸ್ಯಾಲೆಡ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಎಮ್ಮೆಯಾಗಿರುತ್ತೆ ಸ್ಯಾಲೆಡು. ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ, ಜಾಸ್ತಿ ಏನೂ ಹಾಕೋತಾ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಇವಾಗ ಪೆಪ್ಪರ್ ಪೌಡ್ರ್ ಹಾಕೊಂಡ್ಮೇಲೆ ಡ್ರೆಸ್ಸಿಂಗ್ ಹಾಕೋತಾ ಇದ್ದೀನಿ ನಾನು ಇದಕ್ಕೆ. I mean salad dressing ಬರುತ್ತೆ ನೋಡಿ, ಅದನ್ನು ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಫ್ಲೇವರ್ ಕೊಡೋದೇ ಈ ಡ್ರೆಸ್ಸಿಂಗು. ಸೊ ನಿಮ್ಗೆ ಬೇಕಾದರೆ ಇದಕ್ಕೆ ಸ್ವಲ್ಪ ಆಲಿವ್ ಆಯಿಲ್ ಕೂಡ ಹಾಕೋಬೋದು, ಮತ್ತು ಸ್ಯಾಲೆಡ್ಗೆ ಪನೀರ್ ಹಾಕೋಬೋದು, ಬ್ರಾಕ್ಲಿ ಹಾಕೋಬೋದು, ಹಾಗೆ ಹಾಗೆ ಎಲೆಕೋಸು ಕೂಡ ಕಟ್ ಮಾಡಿ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ನಾನು ನನ್ನ ಹತ್ರ ಏನೇನು ಅವೈಲೇಬಲ್ ಇದೆ ನೋಡಿ ಅದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮಶ್ರೂಮ್ಸ್ನ ಕೂಡ ಹಾಕೋಬೋದು, ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಸ್ವಲ್ಪ ಸಾಟೆ ಮಾಡಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಎಮ್ಮೆಯಾಗಿರುತ್ತೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಸಾರಿ, ಅದಾದಮೇಲೆ ಹರ್ಬ್ಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಫ್ಲೇಕ್ಸು ಆರಿಗ್ಯಾನೋ ಮತ್ತು ಬೇಸಿಲ್, ಥೈಮು, ರೋಸ್ಮೆರಿ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡಿದರೆ ಒಂಥರ ಚೆನ್ನಾಗಿರುತ್ತೆ ನೋಡಿ. ಇದನ್ನೆಲ್ಲ ಒಂದೇ ಇದರಲ್ಲೇ ಇದೆ. ಸೊ ಸ್ವಲ್ಪ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ತಿನ್ನಬೇಕು ಅಂತಲೇ ಅನಿಸುತ್ತೆ ಸ್ಯಾಲೆಡು, ಬೇಡ ಅಂತ ಅನಿಸಲ್ಲ. ತುಂಬ ಎಮ್ಮೆಯಾಗಿತ್ತು. ಸೊ ಹಾಗೆ ಟೇಸ್ಟ್ ಕೂಡ ಮಾಡಿ ನೋಡ್ತಾ ಇದ್ದೆ. ಸೊ ಇವಾಗ ಈ ಕಡೆ ಸಾಂಬಾರು ಕೂಡ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸೊ ಏನಕ್ಕೆ ಅಂತಂದರೆ ಇದು ರೈಸ್ಗೇನೂ ಆಗಬೇಕು, ಹಾಗೆ ನನಗೆ ಮುದ್ದೆಗೆ ಆಗಬೇಕು. ಸೊ ಸಾ ಹಂಗಾಗಿ ತೆಳ್ಳಗೆ ಮಾಡ್ಕೊಂಡಿರುವಂಥದ್ದು. ಸೊ ಇವಾಗ ಇದು ರೆಡಿ ಆಗಿದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದಿಸ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸಾರಂತೂ ತುಂಬ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ ಈ ಮಸಾಲೆ. ಹಾಗೆ ಮಸಾಲೆಗೆ ನಾವು ಫ್ರೈ ಮಾಡಬೇಕಾದ್ರೆ ಬಾಣಲಿಗೆ ಹಾಕಿದೆ ನಾನು ಖಾರದ ಪುಡಿ, ಅದೇ ರೀತಿ ಹಾಕಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆ ನಾನು ಒಂದು ಅರ್ಧ ಗ್ಲಾಸಷ್ಟು ರೆಡ್ ರೈಸ್ನ ಮೊದಲೇ ಒಂದು ಐದು ಸತಿ ತೊಳ್ಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ಅಷ್ಟು ಸೋಕ್ ಮಾಡಿದ್ದೆ. ಇವಾಗ ಅದನ್ನು ಕುಕ್ಕರ್ಗೆ ಹಾಕಿ ಅನ್ನ ಮಾಡ್ತಾಯಿದ್ದೀನಿ.
ಸೊ ಒಂದು ಅರ್ಧ ಗ್ಲಾಸ್ ಅಂದರೆ ನೀವು ನೀರು ಜಾಸ್ತಿ ಹಾಕ್ಕೋಬೇಕು. ಇದು ಅಳತೆ ಪ್ರಕಾರ ನೀರು ಹಾಕೋಂಗಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕು ಮತ್ತು ಕೂಗಿಸ್ಬೇಕು. ನಾನು ಸುಮಾರು ಸುಮಾರು ಒಂದು ಹತ್ತು ವಿಸಿಲ್, ಹತ್ತರಿಂದ ಹನ್ನೆರಡು ವಿಸಿಲ್ ಓಡಿಸಿರ್ತೀನಿ, ನೆನಪಿಲ್ಲ ನನಗೆ. ಯಾಕಂದರೆ ನನಗೆ ಮೆತ್ತಗೆ ಬೇಕು, ತುಂಬ ಗಟ್ಟಿ ಗಟ್ಟಿ ಅಂದರೆ ನನಗೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಜಾಸ್ತಿ ವಿಸಿಲ್ ಹಾಕಿ ಜಾಸ್ತಿ ವಿಸಿಲ್ ಓಡಿಸಿದ್ದೀನಿ. ಈ ಕಡೆ ವೈಟ್ ರೈಸ್ಗೆ ಕೂಡ ಇಡ್ತಾಯಿದ್ದೀನಿ ನಮ್ಮ ಯಜಮಾನ್ರಿಗೆ. ನೋಡಿ, ವಿಸಿಲ್ ಮೇಲೆ ವಿಸಿಲ್ ಬರ್ತಾನೇ ಇದೆ. ತುಂಬ ಬೇಗ ಕೂಡ ಆಗುತ್ತೆ, ಯಾಕಂದರೆ ಸ್ವಲ್ಪನೇ ಅಲ್ವಾ, ಹಂಗಾಗಿ ಬೇಗ ಆಗುತ್ತೆ. ಹಾಗೆ ಇವತ್ತು ಪ್ರೋಟೀನ್ಸ್ಗೆ ನಾನು ಇಲ್ಲಿ ಪನೀರ್ ತೊಗೊಂಡು ಬರೋಕ್ಕೆ ಹೇಳಿದ್ದೆ. ಸೊ ಪನ್ನೀರ್ ತಂದಿದ್ದರು. ಇದು ಟೂ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರು, ಅದರಲ್ಲಿ ಅರ್ಧ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಹಂಡ್ರೆಡ್ ಗ್ರಾಮ್ಸು. ಪ್ರೋಟೀನ್ಸ್ ತೊಗೊಳೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಅವಾಗವಾಗ ಹಸಿವಾಗೋದಿಲ್ಲ, ಹಾಗೆ ಕೂಡ ಕ್ರೇವಿಂಗ್ಸ್ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಪ್ರೋಟೀನ್ಸ್ ಮಸ್ಟ್ ನೀವು ಊಟದಲ್ಲಿ ಸೇರಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾವು ಡೈಲಿ ಅಂತೂ ಪ್ರೋಟೀನ್ಸ್ ತಿನ್ನಲ್ಲ, ಹಂಗಾಗಿ ನಮಗೆ ಹಸಿವಾಗೋದು ಮತ್ತು ಏನೇನೋ ತಿನ್ನೋದು, ಜಂಕ್ಸ್ ತಿನ್ನೋದು ಆ ಥರನೆಲ್ಲ ಆಗುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಪ್ರೋಟೀನ್ಸ್ ಸೇರಿಸ್ಕೊಂಡ್ರೆ ನಾವು ಊಟದಲ್ಲಿ ಅದೆಲ್ಲ ನಮಗೆ ಫೀಲ್ ಆಗಲ್ಲ, ಕ್ರೇವಿಂಗ್ಸ್ ಇರೋದಿಲ್ಲ ನಮಗೆ. ಪ್ರೋಟೀನ್ಸ್ ನಮ್ಮ ಬಾಡಿಗೆ ಏನು ಬೇಕೋ ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ರೆ ಮತ್ತೆ ಅದೇನು ಕೇಳುತ್ತೆ ಹೇಳಿ ಪಾಪ, ಅಷ್ಟು ಒಳ್ಳೆಯದು. ಸೊ ಹಾಗಾಗಿ ಪ್ರೋಟೀನ್ಸು ತುಂಬ ಇಂಪಾರ್ಟೆಂಟು, ಅದು ಎಕ್ಸ್ಪೆಷಲಿ ಲೇಡೀಸ್ಗೆ. ಲೇಡೀಸ್ಗೆ ಅಂತ ಅಲ್ಲ, ನಮ್ಮ ನಾವು ಡೈಲಿ ವರ್ಕ್ ಮಾಡ್ತೀವಿ, ತುಂಬ ಕೆಲಸ ಮಾಡ್ತೀವಿ, ನಮಗಂತೂ ರೆಸ್ಟೇ ಇರಲ್ಲ. ಜೆಂಟ್ಸ್ಗಾದರೆ ಅಟ್ಲೀಸ್ಟ್ ಒಂದು ಸಂಡೇ ಒಂದು ಸ್ಯಾಟರ್ಡೇ ಎಲ್ಲ ಸಿಕ್ಕುತ್ತೆ. ನಮಗೆ ರೆಸ್ಟ್ ಯಾವಾಗಿದೆ ಹೇಳಿ? No rest. So ಹಂಗಾಗಿ ನಮಗೆ ಬೆಳಗ್ಗೆ ಎದ್ದರೆ ರಾತ್ರಿ ತನಕ ಕೆಲಸ ಮಾಡಲೇಬೇಕಲ್ಲ, ಹಂಗಾಗಿ ನಮಗೆ ಪ್ರೋಟೀನ್ಸ್ ತುಂಬ ಇಂಪಾರ್ಟೆಂಟ್. ಸೊ ಅದು ಮಾತ್ರ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಪ್ರೋ ಪನ್ನೀರು ಮನೇಲಿ ಕೂಡ ಮಾಡ್ಕೋಬೋದು. ಸೊ ನಾನು ಇದು ಅಂಗಡಿಯಲ್ಲಿ ತರಿಸಿದ್ದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ, ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಓವನಲ್ಲಿ ಇಡ್ತಾಯಿದ್ದೀನಿ. ಜಾಸ್ತಿ ಇಲ್ಲ, ಒಂದು ಫಾರ್ಟಿ ಸೆಕೆಂಡ್ಸ್ ಇಡ್ತಾಯಿದ್ದೀನಿ. ಯಾಕಂದರೆ ನನಗೆ ಅದು ಹಸಿ ಸ್ಮೆಲ್ ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಕುಕ್ ಆಗಲಿ ಅಂತ ಫಾರ್ಟಿ ಸೆಕೆಂಡ್ಸ್ ಇಡ್ತಾಯಿದ್ದೀನಿ. ಸೊ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಇದು ಆಪ್ಷನಲು, ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಮೊಸರು ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ಅದಕ್ಕೆ ಇವಾಗ ಸ್ಪೈಸಸ್ನೆಲ್ಲ ಹಾಕ್ತಾಯಿದ್ದೀನಿ. ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸು, ಥೈಮು ಮತ್ತು ಬೇಸಿಲ್ಸು ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಮೊಸರು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದ್ರ ಬದಲು ನೀವು ಮಯೋನೀಸ್ ಹಾಕೋತೀರಾ ಅಂದರೆ ಹಾಕ್ಕೊಳ್ಳಿ. ಬಟ್ ಅಗೇನ್ ಮಯೋನೀಸ್ ಬಂದುಬಿಟ್ಟು ಹೆಲ್ದಿ ಅಲ್ಲ, ಅದರಲ್ಲಿ ತುಂಬ ಎಣ್ಣೆ ಹಾಕಿ ಮಯೋನೀಸ್ ಮಾಡ್ತಾರೆ, ಹಾಗಾಗಿ ಅದು ಸೇಫ್ ಆಪ್ಷನ್ ಅಲ್ಲ. ನೀವು ಬೇಕಾದ್ರೆ ಚಟ್ನೀಸ್ ಯಾವುದಾದ್ರೂ ಮನೆಯಲ್ಲೇ ಮಾಡಿರ್ತೀರ ನೋಡಿ, ಪುದೀನ ಚಟ್ನಿ ಹಾಗೆ ಟೊಮೆಟೊ ಚಟ್ನಿ ಆ ಥರ ಬೇರೆ ಬೇಕಾದರೆ ಹಾಕ್ಕೊಂಡು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಮಿಕ್ಸ್ ಮಾಡಿದ ಮೇಲೆ ಪನ್ನೀರ್ ಕೂಡ ರೆಡಿ ಆಗಿತ್ತು, ತುಂಬ ಸಾಫ್ಟಾಗಿತ್ತು. ಈ ಕಡೆ ಒಂದು ಸಣ್ಣ ಬೌಲಲ್ಲಿ ನಾನು ಮುದ್ದೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಕುದ್ದ ಮೇಲೆ ಇವಾಗ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಹಾಗೆ ಮಿಕ್ಸ್ ಕೂಡ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕುದಿ ಬಂದಮೇಲೆ ಮುದ್ದೆ ಮಾಡೋದು ನಾನು ಕಲ್ತ್ಕೊಂಡಿರಲಿಲ್ಲ. ಸೊ ಆಮೇಲೆ ಮಮ್ಮಿ ಇದ್ದಾಗಂತೂ ನಾನು ಕಲ್ತಿಲ್ಲ. ಮಮ್ಮಿ ಹೋದ್ಮೇಲೆ, ತೀರೋದ್ಮೇಲೆ ಆಮೇಲೆ ನನಗೆ ಮುದ್ದೆ ತಿನ್ನಬೇಕು ಅನಿಸೋದು. ಸೊ ಅವರಿದ್ದಾಗ ಅವರೊಬ್ಬರೇ ತಿಂತಾ ಇದ್ದಿದ್ದು. ನಾನು ಯಾವತ್ತೂ ಟ್ರೈಯು ಕೂಡ ಮಾಡಿಲ್ಲ, ಮಾಡಿದೆ ಬಟ್ ನನಗೆ ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಾದಮೇಲೆ ನಾನು ಹೇಗೆ ಮಾಡೋದು ಅಂತ ನೋಡಿ ನೋಡಿ ಕಲ್ತ್ಕೊಂಡು ಇವಾಗ ಫೈನಲಾಗಿ ಒಂದು ರೇಂಜಿಗೆ ಮುದ್ದೆ ಮಾಡ್ತೀನಿ. ಅಂದರೆ ಮುದ್ದೆಯಲ್ಲಿ ಏನು ಸಿಂಪಲ್ ಏನಂತಂದರೆ, ನೀರೇನಾದರೂ ಹೆಚ್ಚಾದರೆ ಹಿಟ್ಟು ಹಾಕ್ಕೋಬೇಕು, ಹಿಟ್ಟೇನ ತುಂಬ ಗಟ್ಟಿ ಆದರೆ ಸ್ವಲ್ಪ ಬಿಸಿನೀರನ್ನ ಹಾಕೋಬೇಕು. ಸೊ ಇದು ಒಂದು ಟ್ಯಾಕ್ಟಿಕ್ಸು, ಇದು ತಿಳ್ಕೊಂಡ್ರೆ ಈಸಿಯಾಗಿ ಮುದ್ದೆ ಮಾಡ್ಬೋದು. ಸೊ ಇದು ರಾಕೆಟ್ ಸೈನ್ಸ್ ಥರ ಅಂದ್ಕೊಂಡಿದ್ದೆ ನಾನು ಮಾಡೋಕ್ಕೆ ಮುಂಚೆ, ಬಟ್ ಅದಾದಮೇಲೆ ಮಾಡಿದ ಮೇಲೆ ಇಷ್ಟು ಸಿಂಪಲ್ಲ ಅಂತ ಅನ್ನಿಸ್ತು. ಸೊ ಈಸಿಯೆಸ್ಟ್ ರೆಸಿಪಿ ಅಂದರೆ ಇದೇ ಇದು, ಅದೇ ಇದು, ಸಾರಿ ಇದೇ ಅದು, ಅದೇ ಇದು, ಏನೇನೋ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಮುದ್ದೆಗೆಲ್ಲ ತಿರುವಿ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಕೈಗೆ ಅಂಟುತ್ತಾ ಇಲ್ಲ. ಇದಾದಮೇಲೆ ಮುದ್ದೆನ ಕಟ್ಕೋತೀನಿ. ಸುಮಾರು ಎರಡು ಮುದ್ದೆ ಆಯಿತು. ಒಂದು ನಾನು ನೋಡಿ ಒಂದು ಮುದ್ದೆ ಕಟ್ಟಿಟ್ಟಿದ್ದೀನಿ, ಸಣ್ಣದೇ ನಾನು ತೊಗೊಂಡಿದ್ದು, ತೀರಾ ಸಣ್ಣದು. ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಮುದ್ದೆ ಹಾಗೆ ಸ್ಯಾಲಡ್ಡು ಹಾಗೆ ಸಾರು ಪನ್ನೀರು ಇಷ್ಟನ್ನೆಲ್ಲ, ಹಾಗೆ ಸ್ವಲ್ಪ ರೈಸ್ ಕೂಡ. ಸೊ ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದಂಥದ್ದು. ಸೊ ಈ ವ್ಲಾಗು ನಿಮಗೆ ಯೂಸ್ಫುಲ್ ಅನಿಸಿದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ನಾನು ಮಾಡೋ ಪ್ರತಿಯೊಂದು ಡಿಶ್ ನಿಮ್ಗೆ ಇಷ್ಟ ಆದರೆ ಅದನ್ನು ಕೂಡ ಹೇಳಿ. ಸೊ ಪನ್ನೀರೆಲ್ಲ ಹಾಕಿದ ಮೇಲೆ ಹಾಗೆ ಇಲ್ಲಿ ಸಾರು ಕೂಡ ನಾನು ಹಾಕೋತಾ ಇದ್ದೀನಿ ಪ್ಲೇಟಲ್ಲೇ. ಹಾಗೆ ರೈಸ್ ಕೂಡ ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ ಒಂದು ಬೌಲಲ್ಲಿ. ನೋಡಿ ಇಷ್ಟೇ ಆಗಿದ್ದು ರೈಸು. ಸೊ ಅಷ್ಟು ರೈಸು, ಸ್ವಲ್ಪ ಸಾರು, ಮುದ್ದೆ ಮತ್ತು ಸ್ಯಾಲಡ್ಡು ಮತ್ತು ಪನ್ನೀರು. ಸೊ ಇದು ಮಧ್ಯಾಹ್ನದ ಲಂಚ್ ನನಗೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.